ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? And welcome back to our Princess Yashvi's channel. ತುಂಬ ದಿವಸ ಆದಮೇಲೆ ನಾನು ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿವಸ ಆಗೇ ಇರಲಿಲ್ಲ. ಪುಟಾಣಿ ಅದು ಇದು ನೋಡ್ಕೊಳ್ಳೋದ್ರಲ್ಲಿ ಮನೇಲೇ ಇದ್ದರೂ ಕೂಡ ಫುಲ್ಲು ಬ್ಯುಸಿ ಅಷ್ಟು. ಸೊ ಇವಾಗ ಮಲಗಿದ್ದಾಳೆ. ಸೊ ಬೇಗ ಬೇಗ ನಾನು ಅಡುಗೆ ಎಲ್ಲ ಮಾಡಬೇಕು. ನಮ್ಮ ಹಸ್ಬೆಂಡ್ ಈವ್ನಿಂಗ್ ಬರ್ತಾರಲ್ಲ, ಸೊ ಕೊಡೋದಕ್ಕೆ ಅಂತ. ಸೊ ಬೇಗ ಬೇಗ ಅಡುಗೆ.
ಮೊಳಕೆ ಕಟ್ಟಿದ್ದು ಹೆಸರು ಕಾಳಿದೆ. ಸೊ ಈ ಕಾಳನ್ನು ಬೇಯಕ್ಕೆ ಹಾಕಿಟ್ಬಿಡಬೇಕು. ಹಾಗೆ ಇಲ್ಲಿ ಮೆಂತ್ಯ ಚಪಾತಿ ಮಾಡೋಕ್ಕೆ ಮೆಂತ್ಯ ಸೊಪ್ಪೆಲ್ಲ ಹಾಕಿ ಕಲಸಿಟ್ಟಿದ್ದೀನಿ ಒಂದು ಸ್ವಲ್ಪ. ಸೊ ಇದು ಮಾಡಿದ್ರೆ ಈಗ ಮಧ್ಯಾಹ್ನಕ್ಕೆ ರೆಡಿ ಆಗುತ್ತೆ. ಸೊ
ಫ್ರೆಂಡ್ಸ್, ಮೀಶೋ ಅಲ್ಲಿ ತಗೊಂಡಿದ್ದಂಥದ್ದು ಬ್ಯಾಂಗಲ್ ಬಾಕ್ಸ್ ಇದು. ಸೊ ಈ ಥರ ಬಂದಿದೆ ನೋಡಿ. ಇದು ಪ್ಯಾಕ್ ಆಫ್ 2 ತೊಗೊಂಡಿದ್ದು. ಸೊ ಸೇಮ್ ಇದೇ ಥರ ಇದೆ ಇನ್ನೊಂದು ಕೂಡ. ಸೊ ನೀಟಾಗಿ ಚೆನ್ನಾಗಿದೆ ಕ್ವಾಲಿಟಿ ನೋಡಿ, ಈ ಥರ ಬರುತ್ತೆ. ಸೊ ಇಲ್ಲಿ ಇದಕ್ಕೆ ನೀಟಾಗಿ ಬ್ಯಾಂಗಲ್ಸ್ನ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೊ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಈ ಥರ ಸ್ಟಿಕ್ ಟೈಪ್ ಇಲ್ಲಿ ಬ್ಯಾಂಗಲ್ನ ಹಾಕ್ಬಿಟ್ಟು ಇಲ್ಲಿ ಈ ಥರ ಫಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು. ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದನ್ನು ಆರ್ಗನೈಸ್ ಮಾಡಿ ಕೂಡ ಇಟ್ಟಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಸೊ ನೀಟಾಗಿ ಎಲ್ಲ ಫಿಕ್ಸ್ ಕೂಡ ಆಗುತ್ತೆ ಇದು. ಈ ಥರ ಇಟ್ಕೊಂಡ್ರೆ ಮುಗೀತು. ಬ್ಯಾಂಗಲ್ಸ್ ಹಾಕಿ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸ್ನ ಆರ್ಗನೈಸ್ ಮಾಡೋದಕ್ಕೆ. ಸೊ ನಾವು ಎಲ್ಲೆಲ್ಲೋ ಹೇಗೋ ಸ್ಟೋರ್ ಮಾಡಿಡಬಾರ್ದು ಬ್ಯಾಂಗಲ್ಸ್ನ ಅಲ್ವಾ, ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆ್ಯಂಡ್ ಇದ್ರ ಜೊತೆಗೆ ನಾನು ಬ್ಯಾಂಗಲ್ಸ್ ಕೂಡ ತರಿಸಿದ್ದೆ. ಈಗ ಪೂಜೆಗೆ ಎಲ್ಲ ಇಡೋದಕ್ಕೆ ಅಥವಾ ಮನೆಗೆ ಬಂದವರಿಗೆ ಯಾರಿಗಾದ್ರು ಕೊಡೋದಕ್ಕೆ ಆ ಥರ ಎಲ್ಲ ಬ್ಯಾಂಗಲ್ಸ್ ಬೇಕಾಗುತ್ತಲ್ವ. ಸೊ ಹಾಗಾಗಿ ಸೊ ಇಲ್ಲಿ ನೋಡಿ, ಈ ಥರ ಆರ್ಗನೈಸ್ ಮಾಡೋದು. ಸೊ ಈ ಥರ ಚೆನ್ನಾಗಿರುತ್ತೆ, ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಬ್ಯಾಂಗಲ್ಸು. ನಾವು ನೋಡಿದ ತಕ್ಷಣ ನಮಗೆ ಯಾವ್ದು ಬೇಕಾಗುತ್ತೆ, ನಮ್ಮ ಡ್ರೆಸ್ ಮ್ಯಾಚಿಂಗ್, ಸ್ಯಾರಿ ಮ್ಯಾಚಿಂಗ್ ಎಲ್ಲ ಈಸಿಯಾಗಿ ನಾವು ತೊಗೊಳ್ಬೋದು. ಸೊ ಹಾಗಾಗಿ ಇದನ್ನು ತುಂಬ ದಿವಸದಿಂದ ಪೆಂಡಿಂಗ್ ಇಟ್ಕೊಂಡಿದ್ದೆ ತರಿಸ್ಬೇಕಂತ. ಸೊ ಹಾಗಾಗಿ ಇವಾಗ ತರಿಸಿದ್ದೀನಿ. ಸೊ ಸಖತ್ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿದೆ. ಮೀಶೋ ಅಲ್ಲಿ ತರಿಸಿದ್ದು ಪ್ಯಾಕ್ ಆಫ್ 2 ಬಂದು ಇದು 260 ರುಪಿ ಆಯಿತು ನನಗೆ. ಸೊ ಚೆನ್ನಾಗಿದೆ ನೋಡಿ, ಇದು ಒಂದು. ಆ್ಯಂಡ್ ಹಾಗೆ ಇದೊಂದು ನಾನು ಆಲ್ರೆಡಿ ಬ್ಯಾಂಗಲ್ಸ್ ಹಾಕಿಟ್ಬಿಟ್ಟಿದ್ದೀನಿ. ಸೊ ನೋಡಿ ಎಷ್ಟು ನೀಟಾಗಿ ಸ್ಟೋರ್ ಮಾಡಿದ್ದೀನಿ, ಎಷ್ಟು ನೀಟಾಗಿ ಕಾಣುತ್ತೆ. ಸೊ ಇಲ್ಲಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫಿಲ್ ಮಾಡಿಬಿಟ್ರೆ ಇದು ಸ್ಟಿಫಾಗಿ ಕೂರುತ್ತೆ. ಸೊ ಫುಲ್ ಹಾಕಿಟ್ರೆ ಸೌಂಡ್ ಏನೂ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ ಇವಾಗ ನಾನು ತೋರಿಸ್ತೀನಿ ಓಪನ್ ಮಾಡಿ ಹೇಗಿಟ್ಟಿದ್ದೀನಿ ಅಂತ. ಸೊ ಏನಿಲ್ಲ, ಇಷ್ಟು ನೀಟಾಗಿ ಅರೇಂಜ್ ಮಾಡಿದರೆ ಮುಗೀತು. ಆ್ಯಂಡ್ ಇದು ನೋಡಿ ಬ್ಯಾಂಗಲ್ಸ್ಗಳು ಅಷ್ಟೇ, ಇದೇನಿದೆ ಇದೆಲ್ಲನೂ ಅಷ್ಟೇ ಫುಲ್ ನಾನು ತರಿಸಿದ್ದು ಈ ಥರದ್ದು. ಟೋಟಲ್ ಎಷ್ಟು ಸೆಟ್ ಬರುತ್ತೆ ಅಂದರೆ ಒಂದರಲ್ಲಿ ಈ ಥರ 4 ಬರುತ್ತಲ್ವ, ಆ್ಯಕ್ಚುಲಿ 5 ಬರುತ್ತೆ. ಅಲ್ಲಿಗೆ 5 3 15 ಡಜನ್ ಬರುತ್ತೆ. ಓಕೆ, ಸೊ 15 ಡಜನ್ ನಾನು ಬ್ಯಾಂಗಲ್ಸ್ನ ತರಿಸಿದ್ದೆ. ಇದೆಲ್ಲನೂ ಕೂಡ ಗ್ಲಾಸು ವಿತ್ ವೆಲ್ವೆಟ್ ಫಿನಿಶಿಂಗ್, ಚೆನ್ನಾಗಿದೆ ಎಲ್ಲನೂ. ಸ್ಯಾರಿಗಳಿಗೆ ನಮಗೆ ಯೂಶಲಿ ಸಿಲ್ಕ್ ಸ್ಯಾರಿ ವೇರ್ ಮಾಡಿದಾಗ ಬೇಕಾಗತ್ತಲ್ಲ, ಸೊ ಹಾಗಾಗಿ ಇದರಲ್ಲಿ ಟೋಟಲ್ 15 ಡಜನ್ ಇಲ್ಲ ನೋಡಿ, 1 2 3 4 5 6 7 8 ಡಜನ್ ಇದೆ. ಇತ್ತು, ಅದು ನಮ್ಮ ಅಮ್ಮಂಗೆ ಕೊಟ್ಬಿಟ್ಟಿದ್ದೀನಿ. ಸೊ ನಮ್ಮಮ್ಮ ಯೂಸ್ ಮಾಡ್ತಾರೆ ಅಂತ. ಸೊ ಇಲ್ಲಿ ಡಾರ್ಕ್ ಗ್ರೀನ್ ಒಂದಿತ್ತು, ಅದೊಂದು ಕೊಟ್ಟೆ. ಇನ್ನೊಂದು ಸ್ವಲ್ಪ ರೆಡ್ಡಲ್ಲೇ ಒಂದಿಷ್ಟು ಇತ್ತು, ಅದನ್ನು ಒಂದು ಸ್ವಲ್ಪ ನಮ್ಮ ಅಮ್ಮಂಗೆ ಕೊಟ್ಟು ಇನ್ನು ಉಳ್ದಿದ್ದು ನಾನು ಇಟ್ಕೊಂಡಿದ್ದೀನಿ. ಸೊ ಪೂಜೆ ಮಾಡಬೇಕಾರೆಲ್ಲ ಇಡ್ಬೋದು. ಪೂಜೆಗೆ ಹೊಸ ಹೊಸ ಬ್ಯಾಂಗಲ್ಸ್ ಯಾವಾಗಲೂ ತರಿಸ್ಬೇಕಿತ್ತಲ್ಲ. ಸೊ ಬರೀ ಗ್ರೀನ್ ರೆಡ್ ಈ ಥರ ಇರೋಕ್ಕಿಂತ ನಾವೇನು ಲಕ್ಷ್ಮೀ ಪೂಜೆಗೆಲ್ಲ ಸ್ಯಾರಿ ಇಡ್ತೀವಿ, ಸ್ಯಾರಿ ಮ್ಯಾಚಿಂಗ್ ಬ್ಯಾಂಗಲ್ಸ್ ಇಡ್ಬೋದು ಅಂತ ಎಲ್ಲ ಹೇಳಿ ತರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟು ನಾನು ತರಿಸಿರೋಂಥ bangles with bangle box. And ಅದ್ರ ಜೊತೆಗೆ ಸೊ ಇಲ್ಲಿ ನನ್ನ ಹತ್ರ ಇದ್ದಿದ್ದಂತಹ ಓಲ್ಡ್ ಬ್ಯಾಂಗಲ್ಸ್ ಕೂಡ ಇಟ್ಟಿದ್ದೀನಿ. ಇದು ನಂದು ಪರ್ಪಲ್ ಕಲರ್ ಒಂದು ಸಿಲ್ಕ್ ಸ್ಯಾರಿ ಇದೆ. ಸೊ ಅದಕ್ಕೆ ಕಂಚಿ ಸ್ಯಾರಿ, ಆ ಸ್ಯಾರೀಸ್ ವಿಡಿಯೋ ಕೂಡ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಒಂದ್ಸರಿ ಚೆಕ್ ಮಾಡಿ. ಸೊ ಇದು ಅದಕ್ಕೆ ಮ್ಯಾಚಿಂಗ್ ಇರೋವಂಥದ್ದು ಬೇಬಿ ಶವರ್ ಟೈಮಲ್ಲಿ ನಾನು ತೊಗೊಂಡಿದ್ದೆ, ಇಲ್ಲೇ 4th block ಜಯನಗರಲ್ಲಿ. ಸೊ ಅದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇದು ನಾನು ತುಂಬ ಹಳೆಯ ಬ್ಯಾಂಗಲ್, ಸಿಂಗಲ್ ಬ್ಯಾಂಗಲ್ ಇದು. ಇದು ಆ್ಯಕ್ಚುಲಿ 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ತಾರಲ್ಲ, ಆ ಥರ ಸಖತ್ ಚೆನ್ನಾಗಿದೆ. ಬಟ್ ಏನಂದರೆ ಸಾಫ್ಟ್ ಫಿನಿಶಿಂಗ್ ಇಲ್ಲ, ಸ್ಮೂತ್ ಫಿನಿಶಿಂಗ್ ಇಲ್ಲ, ಸ್ವಲ್ಪ ಎಲ್ಲ ಡ್ರೆಸ್ಸಿಗೆ ಸಿಗಾಕೋಬಿಡತ್ತೆ. ಸೊ ಅಂದರೂ ಬಟ್ ಯೂಸ್ ಮಾಡ್ತೀನಿ, ತುಂಬ ರೇರಾಗಿ ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಇದು ಪ್ಲೇನ್, ಯಾರೋ ಹೀಗೆ ದೇವಸ್ಥಾನಕ್ಕೆ ಹೋಗಿದ್ರಂತೆ ಅವರು ಕೊಟ್ಟಿದ್ದಂಥದ್ದು. ಆ್ಯಂಡ್ ಇದು ಈ ಥರ ಎಲ್ಲ ಹಾಕಿದಾಗ ಇದಕ್ಕೆ ಸೈಡ್ ಬ್ಯಾಂಗಲ್ ಆಗಿ ಇಟ್ಕೊಳ್ಳೋದಕ್ಕೆ ಒಂಥರ ಮಧ್ಯ ಮಧ್ಯ ಇಟ್ಬಿಟ್ರೆ, ಇವೆಲ್ಲ ಒಂದೊಂದೇ ಡಜನ್ ಇದೆ ಅಲ್ವಾ, ಎರಡು ಕೈಗೆ ಬಳೆ ಹಾಕಬೇಕು ಅಂದಾಗ ಈ ಥರ ಒಂದು ಗೋಲ್ಡ್ ಮೆಟಲ್ ಇರೋ ಅಂಥದ್ದು ಬ್ಯಾಂಗಲ್ಸ್ನ ಮತ್ತು ಈ ಥರ ಸ್ಟೋನ್ ಇರೋ ಅಂಥದ್ದನ್ನೆಲ್ಲ ಸೆಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇದು ನಿಮಗೆಲ್ಲ ತುಂಬ ಜನ ಗೊತ್ತಿರ್ಬೋದು, ಹಳೇ ಒಂದು ಸ್ವಲ್ಪ ಒಂದು 10 ಇಯರ್ಸ್ ಆಲ್ಮೋಸ್ಟ್ ಒಂದು 15 ಇಯರ್ಸ್ ಬ್ಯಾಕ್ ಈ ಥರ ಬ್ಯಾಂಗಲ್ಸ್ ತುಂಬ ಟ್ರೆಂಡಿಂಗಲ್ಲಿತ್ತು. ಈ ಥರ ಬ್ಯಾಂಗಲ್ಸ್ ಟ್ರೆಂಡಿಂಗಲ್ಲಿತ್ತು, ಆವಾಗ ತೊಗೊಂಡಿದ್ದು ಹಳೇದು. ಬಟ್ ಇರಲಿ, ಕಲರ್ ಚೆನ್ನಾಗಿದೆ, ನಂಗೆ ಇಷ್ಟ ಕಲರ್ ಅಂತ ಹೇಳಿ ಅದನ್ನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಇದು ಸ್ವಲ್ಪ ಕಾಸ್ಟ್ಲಿ. ಜಸ್ಟ್ ನಾನು ಈ 2 ಬ್ಯಾಂಗಲ್ಸ್ಗೆ ನಾನು ಇದೇನು 2 ಅಲ್ಲ, 2 ಬ್ಯಾಂಗಲ್ಸ್ ಓಕೆ, ನೋಡ್ರೆ ಒಂದು ಸೆಟ್ ಅಂತ ಅನಿಸುತ್ತೆ, ಒಂದೇ ಸಿಂಗಲ್ ಅನಿಸುತ್ತೆ, ಬಟ್ 2 ಬ್ಯಾಂಗಲ್ಸ್ ಇದಕ್ಕೆ ನಾನು 2000 ಪೇ ಮಾಡಿದ್ದೀನಿ ಇವೆರಡು ಬ್ಯಾಂಗಲ್ಸಿಗೆ. ಇದು ನನ್ನ ಮ್ಯಾರೇಜ್ ಟೈಮಲ್ಲಿ ಸೈಡ್ ಬ್ಯಾಂಗಲ್ ಆಗಿ ತೊಗೊಂಡಿದ್ದು, ಇನ್ನೊಂದು ಸೆಟ್ ತೊಗೊಂಡಿದ್ದೆ ಆ್ಯಂಡ್ ಇದೊಂದು ಸೆಟ್ ತೊಗೊಂಡಿದ್ದೆ. ಇನ್ನೊಂದು ಸೆಟ್ಟು ಅಷ್ಟು ಚೆನ್ನಾಗಿ ಬರಲಿಲ್ಲ, ಬಟ್ ಇದು ತುಂಬ ಚೆನ್ನಾಗಿ ಬಂತು. 2000 ರುಪಿ ಇವೆರಡು ಬ್ಯಾಂಗಲ್ಗೆ ಸಖತ್ತಾಗಿದೆ. ಗೋಲ್ಡ್ ಬ್ಯಾಂಗಲ್ ತೊಗೊಳ್ಳೋವರೆಗೂ ನಾನು ಇದನ್ನೇ ಯೂಸ್ ಮಾಡೋಣ ಅಂತ. ಆ್ಯಂಡ್ ಸ್ಮೂತ್ ಫಿನಿಶಿಂಗ್ ಇದೆ, ಯಾವ ಡ್ರೆಸ್ಸಿಗೂ ಏನೂ ಆಗಲ್ಲ, ಸ್ಯಾರಿ ಆರಾಮ್ಸೆ ವೇರ್ ಮಾಡ್ಬೋದು. ಆ್ಯಕ್ಚುಲಿ ಈ ಥರ ತೊಗೊಳ್ಳೋರೆಲ್ಲ ಸ್ವಲ್ಪ ಜಾಸ್ತಿ ರೇಟ್ನಿಂದ ತೊಗೊಳ್ಳಿ, ಕಮ್ಮಿ ರೇಟ್ ತೊಗೊಂಡ್ರೆ ಕಲರ್ ಹೋಗುತ್ತೆ, ಇಲ್ಲ ಈ ಬ್ಯಾಂಗಲ್ ಥರ ಸ್ಮೂತ್ ಇರಲ್ಲ, ಸ್ಯಾರಿ ಎಲ್ಲ ಹಾಳಾಗ್ಬಿಡತ್ತೆ. ಸೊ ಹಾಗಾಗಿ ಇದು ಡಿಸೈನ್ ನೋಡಲಿಕ್ಕೂ ಅಷ್ಟೇ ಚೆನ್ನಾಗಿದೆ. ಮತ್ತು ನಾನು ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ಗಳಲ್ಲಿ ಜಾಸ್ತಿ ವೇರ್ ಮಾಡ್ತೀನಿ ಇದನ್ನು. ನಾನು ಬೇರೆ ಬ್ಯಾಂಗಲ್ಸ್ ಆ ಥರ ಎಲ್ಲ ಏನು ತೊಗೊಂಡಿಲ್ಲ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ಈ ಥರ ತೊಗೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಅದು ಅಲ್ಲದೆ ನೆಕ್ಸ್ಟು ಇದು ಮಧ್ಯ ಮಧ್ಯ ಹಾಕೋದಕ್ಕೆ ಈ ಥರ ಏನಾದ್ರು ತೊಗೊಂಡಾಗ, ಅಂದರೆ ಮದುವೆಯಲ್ಲಿ ಗ್ರೀನ್ ಬ್ಯಾಂಗಲ್ಸ್ ಹಾಕ್ತಾರಲ್ಲ, ಸೊ ಮಧ್ಯ ಹಾಕೋದಕ್ಕಿಂತ ಸಿಂಗಲ್ ಸಿಂಗಲ್ ಈ ಥರ ತೊಗೊಂಡಿದ್ದು. ಇದು 4 ಪೀಸ್ ತೊಗೊಂಡಿದ್ದೆ. ಇದು ಅಷ್ಟೇ ಸ್ಮೂತ್ ಇದೆ, ಇದು ಕೂಡ ಯಾವುದಕ್ಕೂ ಸಿಗಾಕೊಳ್ಳಲ್ಲ. ಈ 4ಗೆ ಸೇರಿ ನಾನು 600 ಪೇ ಮಾಡಿದ್ದೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ಟೋಟಲಿ ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಒಂದು ಏನಿದೆ ಇಲ್ಲಿ ಎಂಟಿ ಬಾಕ್ಸ್, ಇದನ್ನು ಕೂಡ ಆರ್ಗನೈಸ್ ಮಾಡಬೇಕು. ಇದರಲ್ಲಿ ಕಂಪ್ಲೀಟ್ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ನ ಆರ್ಗನೈಸ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಎಲ್ಲ ಹಾಕಿದ್ಮೇಲೆ ನಾನು ತೋರಿಸ್ತೀನಿ. ನಾನು ಅಂದರೆ ಸಿಲ್ಕ್ ಸ್ಯಾರಿಗಳಿಗೆ ನಾನೇ ಕುಚ್ಚು ಹಾಕ್ಕೊಳ್ತಾ ಇದ್ದೆ. ಸೊ ಥ್ರೆಡ್ ಉಳಿತಿತ್ತಲ್ಲ, ನಾನೇ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಇದು ಆರ್ಗನೈಸ್ ಮಾಡಿದ ಮೇಲೆ. ಓಕೆ, ಆ್ಯಂಡ್ ಹಾಗೆ ಇದೊಂದು ನನ್ನ ಹತ್ರ ಇರೋಂಥ ಕಂಪ್ಲೀಟ್ ಸಿಲ್ಕ್ ಥ್ರೆಡ್ ಮತ್ತು ಬೇರೆ ಥರದ್ದೆಲ್ಲ ಬ್ಯಾಂಗಲ್ಸ್ ಹಾಕಿಟ್ಬಿಟ್ಟಿದ್ದೀನಿ. ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಇನ್ನೂ ಮಾಡ್ಕೊಳ್ಬೇಕು. ಸದ್ಯಕ್ಕೆ ನಾನು ಮದುವೆಯಲ್ಲಿ ಉಟ್ಟಿದ್ದ ಸೀರೆಗಳಿಗೆ ಮಾಡ್ಕೊಂಡಿದ್ದೀನಿ. ಇದು ನನ್ನ ಮದುವೆದು ರಿಸೆಪ್ಷನ್ ಸ್ಯಾರಿ, ಇದು ಗೋಲ್ಡ್ ಮತ್ತು ರೆಡ್ ಕಲರ್. ಸೊ ಇದೊಂದು ಸೆಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿಗೆ ಅಂತ ಹೇಳಿ ಮಾಡ್ಕೊಂಡಿರೋ ಅಂಥದ್ದು, ಗ್ರೀನ್ ವಿತ್ ಒಂಥರ ಎಂತ ಪ್ಯೂರ್ ವೈಟ್ ಅಲ್ಲ, ಸ್ವಲ್ಪ ಇದ್ರು. ಮತ್ತು ನನ್ನ ಮ್ಯಾರೇಜಲ್ಲಿ ಮುಹೂರ್ತದ ಟೈಮಲ್ಲಿ ಹಾಕಿದಂಥ ಬ್ಯಾಂಗಲ್ಸ್ ಹಾಕ್ತಾರಲ್ಲ ಬಳೆ ಶಾಸ್ತ್ರ ಮಾಡಿ, ಸೊ ಈ ಥರ ಇನ್ನೂ ಒಂದು ಸ್ವಲ್ಪ ಇದೆ, ಬಟ್ ಅದು ಮನೇಲಿ ಒಂದಿಷ್ಟು ಇಟ್ಬಿಟ್ಟಿದ್ದೀನಿ ನಮ್ಮ ಅಮ್ಮನ ಮನೇಲಿ. ಆ್ಯಂಡ್ ಇದ್ರ ಮಧ್ಯ ಬ್ಯಾಂಗಲ್ಸ್ ಇದು. ಆ್ಯಂಡ್ ಇದು ಇದ್ರದ್ದೇ ಸ್ವಲ್ಪ ಇಲ್ಲಿ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಇದು ಸುಮ್ಮನೆ ಯಾರೋ ಕೊಟ್ಟಿದ್ದು ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಇದು ಚೆನ್ನಾಗಿದೆ. ಇದು ನಮ್ಮ ಅಮ್ಮ ನಂಗೆ ತಕ್ಕೊಟ್ರು ಒಂದ್ಸರಿ ಯಾವಾಗಲೂ ಡಿಸೈನ್ ಚೆನ್ನಾಗಿದೆ ಅಂತ. ಇದೊಂದು ಪ್ಲೇನ್ ಗ್ರೀನ್, ಎಲ್ಲ ಥರ ಗ್ರೀನ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಇದು ನಾನು ಮದುವೆ ರಿಸೆಪ್ಷನ್ಗೆ ಸೈಡ್ ಬ್ಯಾಂಗಲಾಗಿ ಚೂಸ್ ಮಾಡಿದ್ದು, ಸ್ವಲ್ಪ ಹೆವಿ ಇರಲಿ ಅಂತ ಹೇಳಿ ಇದನ್ನು ತೊಗೊಂಡಿದ್ದೆ. ನಮ್ಮ ಪುಟಾಣಿ ಎದ್ಬಿಟ್ಲು, ನಮ್ಮ ಮಲಗಿದ್ಲು ಇಷ್ಟೊತ್ತವರೆಗೂ. ಸೊ ನೋಡಿ, ಇದು ಹೆವಿ ಇರಲಿ ಅಂತ ಹೇಳಿ ತೊಗೊಂಡಿದ್ದೆ ಸೈಡ್ ಬ್ಯಾಂಗಲ್ಸ್ ಆಗಿ. ಸೊ ಇದಿಷ್ಟು, ಇದು ಎಲ್ಲ ಮ್ಯಾಚಿಂಗ್ ಮಾಡಿ ಹಾಕ್ಕೊಂಡಿದ್ದಂಥದ್ದು ನಾನು. ಆ್ಯಂಡ್ ಇದು ರೆಡ್ ವಿತ್ ಇದು ಒಂಥರ ಡಿಸೈನ್ ಇರೋದು, ಸುಮ್ಮನೆ ಹಾಗೆ ಫ್ಯಾನ್ಸಿ ಸ್ಯಾರಿಗಳಿಗೆ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಡೈಲಿ ಯೂಸ್ ಮಾಡೋಕ್ಕೆ ಈ ಥರ ತೊಗೊಂಡಿದ್ದೆ ನಾನು ಬ್ಯಾಂಗಲ್ಸು ಈ ಥರ. ಆ್ಯಂಡ್ ಅದಾದಮೇಲೆ ಸೊ ಇಲ್ಲಿ ನೋಡಿ, ಇದು ಪ್ಲೇನ್, ಬೇರೆ ಯಾವ ಥರ ಸಿಂಗಲ್ ಇದ್ರೂ ಮ್ಯಾಚ್ ಮಾಡ್ಕೊಳ್ಬೋದು. ಇದು ನಂದು ಎಂಗೇಜ್ಮೆಂಟ್ ಸ್ಯಾರಿಗೆ ಅಂತ ತೊಗೊಂಡಿದ್ದಂಥದ್ದು, ಇದು ಮ್ಯಾಚಿಂಗ್ ಮಾಡಿದ್ದೆ. ಸೊ ಇದಿಷ್ಟು. ಆ್ಯಂಡ್ ಇದು ಮುತ್ತಿನ ಬಳೆಗಳು ಚೆನ್ನಾಗಿದೆ. ಇದು ನಾನು ಒಂದು ಎಕ್ಸಿಬಿಷನಲ್ಲಿ ತೊಗೊಂಡಿದ್ದು, ಬಟ್ ತುಂಬ ಚೆನ್ನಾಗಿ ಬರ್ತಿದೆ ಕ್ವಾಲಿಟಿ ವೈಸ್ ಎಲ್ಲ ಸಖತ್ ಚೆನ್ನಾಗಿದೆ. ಸೊ ಹಾಗೆ ಇಟ್ಕೊಂಡಿದ್ದೀನಿ. ಇದು ಜಾಸ್ತಿ ವೇರ್ ಮಾಡಿದ್ದೀನಿ ಮುತ್ತಿನ ಬ್ಯಾಂಗಲ್ಸ್, ನಂಗೆ ಸಖತ್ ಇಷ್ಟ. ಆ್ಯಂಡ್ ಇದು ಸ್ಮೂತ್ ಫಿನಿಶಿಂಗ್ ಇದೆ, ಇದು ಕೂಡ ಸ್ಯಾರಿ ಅದು ಇದಕ್ಕೇನಕ್ಕೂ ಹಾಳು ಮಾಡಲ್ಲ. ಆ್ಯಂಡ್ ಇದು ಒಂದು ಸೆಟ್ ನಾನೆಲ್ಲ ತೊಗೊಂಡಿದ್ದು, ಇದು ಅಷ್ಟೇ ಮುತ್ತಿಂದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಏನಂದರೆ ಸ್ವಲ್ಪ ಸ್ಯಾರಿಗೆ ಅದಕ್ಕೆ ಇದಕ್ಕೆ ಡಿಸ್ಟರ್ಬ್ ಮಾಡುತ್ತೆ ಇದು. ಆ್ಯಂಡ್ ಅದಲ್ಲದೆ ಸಿಂಗಲ್ ಏನಾದ್ರು ಒಂದು ಫ್ಯಾನ್ಸಿ ಡ್ರೆಸ್ ಹಾಕಿದಾಗ ಹಾಕೊಳ್ಳೋಕ್ಕೆ ಅಂತ ಈ ಥರ ಒಂದು ಬ್ರೇಸ್ಲೆಟ್ ತೊಗೊಂಡಿದ್ದೆ. ಇಲ್ಲೇ ಫೋರ್ತ್ ಬ್ಲಾಕ್ ಜಯನಗರಲ್ಲಿ ಜಸ್ಟ್ 100 ರುಪಿ. ಸೊ ಇದನ್ನು ಇಲ್ಲೇ ಇಟ್ಬಿಟ್ಟಿದ್ದೀನಿ, ಬೇಕಾದಾಗ ಸಿಗಲ್ಲ ಅಂತ ಹೇಳಿ. ಆ್ಯಂಡ್ ಇದು ಬಂದು ನಾನು ತೊಗೊಂಡಿದ್ದಂಥ ಸಿಲ್ವರ್ ಬ್ರೇಸ್ಲೆಟ್ ಇದು. ಇದನ್ನು ಅಷ್ಟೇ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಈ ಬ್ರೇಸ್ಲೆಟ್ ನಾನು ಸಖತ್ ಯೂಸ್ ಮಾಡಿಬಿಟ್ಟಿದ್ದೀನಿ ಆವಾಗೆಲ್ಲ ಕಾಲೇಜಿಗೆಲ್ಲ ಹೋಗೋಬೇಕಾದ್ರೆ. ಸೊ ಆವಾಗ ಏನಾದ್ರು ಸಿಂಗಲಾಗಿ ಒಂದು ಹಾಕಬೇಕು, ಸ್ಟೈಲಿಶ್ ಆಗಿರಬೇಕು, ಜೀನ್ಸ್ ಅದಕ್ಕೆಲ್ಲ ಸಖತ್ತಾಗಿರುತ್ತೆ. ಈ ಡಿಸೈನಲ್ಲಿ ನಾನು ತೊಗೊಂಡಿದ್ದು ಚೆನ್ನಾಗಿದೆ. ಸೊ ಇದಿಷ್ಟು ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ಸ್. ಇನ್ನೂ ಒಂದಿಷ್ಟು ಬ್ಯಾಂಗಲ್ಸ್ ಇದೆ, ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ. ಸೊ ಎಲ್ಲ ತೆಗ್ದು ಆರ್ಗನೈಸ್ ಮಾಡಬೇಕು. ಆಲ್ಮೋಸ್ಟ್ ಈ ಬಾಕ್ಸ್ ಫುಲ್ ಆಗಿಬಿಟ್ಟಿದೆ ಆಗಲೇ, ಎರಡೂ ಬ್ಯಾಂಗಲ್ ಬಾಕ್ಸು ಫುಲ್ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ಇದೆ ನನ್ನ ಹತ್ರ, ಆಲ್ಮೋಸ್ಟ್ ಬೇರೆ ಎಲ್ಲರೂ ಇಡೋದು. ಸೊ ಇದಿಷ್ಟು ನನ್ನ ಬ್ಯಾಂಗಲ್ ಕಲೆಕ್ಷನ್ಸ್. ಹೇಗಿದೆ ನೋಡಿ, ಕಂಪ್ಲೀಟ್ ಇದಿಷ್ಟು ಎಲ್ಲ ನೀಟಾಗಿ ಆರ್ಗನೈಸ್ ಮಾಡೋಕ್ಕಾಯಿತು. ಸೊ ಬ್ಯಾಂಗಲ್ ಬಾಕ್ಸ್ ಸಖತ್ ಯೂಸ್ ಆಯಿತು. ಹ್ಯಾಂಗಿಂಗ್ ಎಲ್ಲ ಸಿಗುತ್ತೆ, ಬಟ್ ಅದಕ್ಕಿಂತ ಬೆಸ್ಟ್ ಕವರ್ ಆಗಿರುತ್ತೆ, ಧೂಳು ಡಸ್ಟ್ ಏನೂ ಹೋಗಲ್ಲ. ಸೊ ಈ ಥರ ಕವರ್ ಮಾಡಿಬಿಟ್ರೆ ಸೇಫಾಗಿರುತ್ತೆ ಅಂತ ಹೇಳಿ ನಾನು ಬ್ರೇಸ್ಲೈಟ್ ಬ್ಯಾಂಗಲ್ಸ್ ಎಲ್ಲನೂ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಸೊ ಇದಿಷ್ಟು. ನಾನು ಆ್ಯಕ್ಚುಲಿ ಬ್ಯಾಂಗಲ್ಸ್ ಅಷ್ಟು ಜಾಸ್ತಿ ವೇರೇ ಮಾಡಲ್ಲ, ಬರೀ ಫಂಕ್ಷನ್ಸ್ ಅದು ಇದು ಇದ್ದಾಗ ಅಷ್ಟೇ ಹಾಕೋದು. ಬಟ್ ಎಲ್ಲ ರೀತಿ ಇಟ್ಕೋಬೇಕು ಕಲೆಕ್ಷನ್ಸ್ ಅಂತ ಹೇಳಿ ಇಟ್ಕೊಂಡಿರೋದು. ಆ್ಯಂಡ್ ಮನೆಗೆ ಇವ್ಯಾವೂ ನಾನು ಯೂಸ್ ಮಾಡಿಲ್ಲ, ಹೊಸದಾಗಿ ಏನು ತರಿಸಿದ್ದೀನಿ. ಇದಿಷ್ಟರಲ್ಲಿ ಇದೊಂದು ರೆಡ್ ಕಲರ್ ಯೂಸ್ ಮಾಡಿದ್ದೀನಿ ಬಿಟ್ಟರೆ ನಾನು ಲಕ್ಷ್ಮೀ ಪೂಜೆಗೆ ಇನ್ಯಾವುದು ಕೂಡ ಯೂಸ್ ಮಾಡಿಲ್ಲ, ಹಾಗೇ ಇಟ್ಟಿದ್ದೀನಿ. ಏಕೆಂದರೆ ಪ್ರತಿ ಸರಿ ಲಕ್ಷ್ಮೀ ಪೂಜೆಗೆ ಮಾಡಿದಾಗಲೂ ತರೋಕ್ಕಿಂತ ಒಂದ್ಸರಿ ತರಿಸಿಟ್ಕೊಬಿಟ್ಟಿದ್ದೀನಿ. ಸೊ ಯಾವಾಗ ಯಾವ ಕಲರ್ ಸ್ಯಾರಿ ತೊಗೊಳ್ತೀನಿ ಆ ಕಲರ್ ಸ್ಯಾರಿ ಮ್ಯಾಚಿಂಗ್ ಮಾಡಿ ಇಡೋದು ಅಂತ ಹೇಳಿ ಇದಿಷ್ಟು ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲ ಯಾರಾದ್ರು ಮನೆಗೆ ಬಂದಾಗಲೂ ಅಷ್ಟೇ, ಅವರಿಗೆ ಅರಿಶಿನ ಕುಂಕುಮದ ಜೊತೆ ಬ್ಯಾಂಗಲ್ ಕೊಟ್ಟರೆ ಒಳ್ಳೆಯದು ಅಲ್ಲ, ಸೊ ಹಾಗಾಗಿ ಯಾವಾಗಲೂ ಕೊಡೋಕ್ಕೆ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಇದು ಪ್ಲೇನ್ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಟಿರೋದು. ಸೊ ಇದಿಷ್ಟು ನಂದು ಬ್ಯಾಂಗಲ್ಸ್ ಕಲೆಕ್ಷನ್ಸ್. ಹೇಗಿದೆ ನೋಡಿ ಫ್ರೆಂಡ್ಸ್. ನಾನು ಬೇಗ ಬೇಗ ಎಲ್ಲ ಮುಗಿಸಿಟ್ಟೆ. ಹೆಸರು ಕಾಳು ಪಲ್ಯ ಮಾಡಿದ್ದೀನಿ ಈವ್ನಿಂಗಿಗೆ. ಹಾಗೆ ಮ್ಯಾಂಗೋ ಸೀಸನ್ ಅಲ್ಲ, ಸೊ ಮಾವಿನಕಾಯ್ದು ಚಟ್ನಿ ಮಾಡಿದ್ದೀನಿ.
ನಮ್ಮ ಪುಟಾಣಿ ಆಗಲೇ ಎದ್ಬಿಟ್ಟಾಯಿತು. ನಾನು ಇದೆಲ್ಲ ಮಾಡಿಬಿಟ್ಟು ಇಟ್ಬಿಟ್ಟು ಹಾಗೆ ಇಲ್ಲೊಂದು ಸ್ವಲ್ಪ ಗೆಣಸನ್ನ ಕೂಡ ಬೇಯಿಸಿಟ್ಟಿದ್ದೀನಿ, ಆರಲಿ ಅಂತ ಓಪನ್ ಮಾಡಿ ಇಟ್ಟಿದ್ದೆ. ಸೊ ಇದಂತೂ ನಮ್ಮ ಮನೇಲಿ ಆಲ್ಮೋಸ್ಟ್ ಕಂಪಲ್ಸರಿ ಇರುತ್ತೆ. ನಮ್ಮ ಪುಟಾಣಿ ಸಖತ್ ಇಷ್ಟಪಟ್ಟು ತಿಂತಾಳೆ. ಸೊ ಹಾಗಾಗಿ ಒಳ್ಳೇದಲ್ಲ. ಸೊ ಹಾಗಾಗಿ ದಿನ ಅಟ್ಲೀಸ್ಟ್ ಒಂದಿಷ್ಟು ಪೀಸಾದ್ರೂ ಕೊಡ್ತೀನಿ. ಮಾಡ್ಕೊಳ್ಳೋಷ್ಟೊತ್ತಿಗೆ ನಮ್ಮ ಪುಟಾಣಿ ಎದ್ಬಿಟ್ಲು. ಸೊ ಇಲ್ಲಿ ನೋಡಿ, ಎದ್ದು ಅದು ಇದು ಮಾಡ್ತಾ ಇದ್ಲು. ಸೊ ಅವಳಿಗೆ ಹಾಲೆಲ್ಲ ಕೊಟ್ಟು ಆಯಿತು ಕಂಪ್ಲೀಟು. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಹಾಲು ಕುಡ್ದಾಯ್ತು. ಇನ್ನೇನಿದ್ರು ಪಾರ್ಕಿಗೆ ಕರ್ಕೊಂಡು ಹೋಗಬೇಕು. ಸೊ ಇಲ್ಲೇ ನಮ್ಮ ಮನೆ ಹತ್ರ ಪಾರ್ಕಲ್ಲಿ ಏನಂದರೆ ಫುಲ್ಲು ಎಲ್ಲ ಕಂಪ್ಲೀಟ್ ಹಳೇದಾಗಿರೋದನ್ನೆಲ್ಲ ತೆಗೆದುಬಿಟ್ಟು ಆ ಸ್ಲೈಡ್ ಅಂತೆ, ಆ ಡಕ್ ರೊಟೇಟಿಂಗು ಮತ್ತು ಸೀಸಾ ಇಂಥದ್ದು ಹಳೇದೆಲ್ಲ ತೆಗೆದುಬಿಟ್ಟು ಎಲ್ಲ ಹೊಸದಾಕಿ ಆ್ಯಂಡ್ ಯಾವ್ದು ಚೆನ್ನಾಗಿತ್ತು ಅದಕ್ಕೆ ರೀಪೇಂಟ್ ಮಾಡಿದ್ದಾರೆ. ಸೊ ಸಖತ್ ಚೆನ್ನಾಗಿ ಕಾಣ್ತಿದೆ. ಬಟ್ ಏನಂದರೆ ಬ್ಯಾಂಗ್ಳೂರಲ್ಲಿ ಮಳೆ ಹೆವಿ ಬರ್ತಾ ಇದೆ ಈವ್ನಿಂಗ್ ಟೈಮ್. ಸೊ ಅದೇನಾಗುತ್ತೆ ಅಂದರೆ ಸ್ಲೈಡ್ ಕೆಳಗೆಲ್ಲ ಹಾಗಾಗಿ ನೀರಿರುತ್ತೆ. ಸೊ ಹಾಗಾಗಿ ಜಾಸ್ತಿ ಆಟ ಆಡ್ಸೋಕ್ಕೂ ಆಗಲ್ಲ. ನೋಡೋಣ, ಡ್ರೈ ಇದ್ದರೆ ಆಟ ಆಡ್ಸ್ಕೊಬರೋಣ ಅಂತ ಈಗ ಅವಳಿಗೆ ಕಂಪ್ಲೀಟ್ ರೆಡಿ ಮಾಡಿಸಿ ಕರ್ಕೊಂಡು ಹೋಗಬೇಕು. ಅಮ್ಮು, ಅಮ್ಮು, ಇಲ್ಲಿ ಪಾರ್ಕಿಗೆ ಹೋಗೋಣ. ಬೇಬಿ ಶಾರ್ಕ್ ಹೋಗೋಣ ಪಾರ್ಕಿಗೆ. ಬೇಬಿ ಶಾರ್ಕ್ ಆಟ ಆಡ್ತೀಯಾ? ಆಟ ಆಡ್ತೀಯಾ? ಹಾಂ, ಬೇಬಿ ಶಾರ್ಕ್ ಆಟ ಆಡ್ತೀಯಾ? ಬೇಬಿ ಶಾರ್ಕ್ ಆಟ ಆಡ್ತೀಯಾ? ಹೋಗೋಣ. ಡ್ರೆಸ್ ಚೇಂಜ್ ಮಾಡಬೇಕಲ್ಲ, ಬಾ ಡ್ರೆಸ್ ಚೇಂಜ್ ಮಾಡ್ಕೋ ಬಾ. ಎಸ್ ಫ್ರೆಂಡ್ಸ್, ಇವಾಗ ಪುಟಾಣಿ ರೆಡಿಯಾಗಿ ಆಯಿತು. ಇನ್ನೇನು ಪಾರ್ಕಿಗೆ ಹೋಗಬೇಕು. ಸೊ ಸಿಂಪಲಾಗಿ ಒಂದು ಚಡ್ಡಿ ಶರ್ಟ್ ಹಾಕಿಬಿಟ್ಬಿಟ್ಟಿದ್ದೀನಿ. ಇವಾಗೆಲ್ಲ ಡೈಪರ್ ಯೂಸ್ ಮಾಡ್ತಿಲ್ಲ, ನೈಟ್ ಟೈಮ್ ಅಷ್ಟೇ ಡೈಪರ್ ಯೂಸ್ ಮಾಡೋದು. ಸೊ ರೂಢಿಯಾಗಿದ್ದಾಳೆ, ಪಾರ್ಕಿಗೆ ಹೋಗಿ ಬರೋವರೆಗೂ ಏನು ಮಾಡ್ಕೊಳ್ಳಲ್ಲ. 1 ಅವರ್ ಆಲ್ಮೋಸ್ಟ್ ಇರ್ತಾಳೆ. ಸೊ ಯಾವುದಮ್ಮ ಅದು T shirt? Wow, stars galaxies ಎಲ್ಲ ಇದೆ. ಇಲ್ಲಿ ನೋಡಿ, ಹೇರ್ ಕಟ್ ಮಾಡಿಬಿಟ್ಟಿದ್ದೀವಿ ಅಂದರೆ ನಾವೇ ಸ್ವಲ್ಪ ಹಿಂದೆ ಟ್ರಿಮ್ ಮಾಡಿಬಿಟ್ಟಿದ್ದೀವಿ. ಹೇರ್ ಆ್ಯಕ್ಚುಲಿ ಕಟ್ ಮಾಡ್ಸೋಕ್ಕೆ ಇಷ್ಟ ಇರಲಿಲ್ಲ ನಮಗೆ. ನಮ್ಮ ಪಾಪಕ್ಕೆ ಹೇರ್ ಕಟ್ ಮಾಡ್ಸೋಕ್ಕೆ ನಮಗೆ ಇಷ್ಟ ಇರಲಿಲ್ಲ. ಬಟ್ ಅವಳಿಗೆ ತುಂಬ ಹಿಂಸೆ ಆಗ್ತಾ ಇತ್ತು ಅಂತ ಹೇಳಿಬಿಟ್ಟು ಹಿಂದೆ ಸ್ವಲ್ಪ ನಾವೇ ಕಟ್ ಮಾಡಿ ಒಂಚೂರು ಟ್ರಿಮ್ ಮಾಡಿದ್ದೀವಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಸೊ ಇನ್ನು ನೋಡಿ, ಲೇಟ್ ಆಗ್ತಾ ಇದೆ, ಬಾ ಹೋಗೋಣ ಬಾ ಹೋಗೋಣ ಅಂತಿದ್ದು. ಹೋಗೋಣ? ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ? ಬೇಡ, ಎಲ್ಲಿಗೂ? ಅಲ್ಲಿ ಬೇಡ, ವಿಡಿಯೋ ಮಾಡೋದು ಬೇಡವಾ? ಬೇಡ, ಪಾರ್ಕಿಗೆ ಹೋಗೋಣ. ಓಕೆ ಫ್ರೆಂಡ್ಸ್, ನಾವು ಪಾರ್ಕಿಗೆ ಹೋಗ್ತೀವಿ, ಆಮೇಲೆ ಸಿಗ್ತೀವಿ. ನಮ್ಮ ಪುಟಾಣಿಗೆ ತುಂಬ ದಿವಸ ಆಯ್ತು ಪಾರ್ಕಿಗೆ ಕರ್ಕೊಂಡು ಹೋಗಿಲ್ಲ, ಮಳೆ ಅಂದ್ಬಿಟ್ಟು. ಇದು ಇದು ಓಕೆ, ಇದು ನೋಡಿ ಹೇರ್ ಇದು ಇದು. ಬಾ ಬಾ ಬಾ. ಒಂದೊಂದೇ ಒಂದೊಂದೇ ಮಾತು ಬರ್ತಾ ಇದೆ ನಮ್ಮ ಪುಟಾಣಿಗೆ.
ವಾಕಿಂಗ್ ಹೋಗಿ ಬಂದ್ವಿ. ವಾಕಿಂಗ್ ಹೋಗಿ ಬಂದಮೇಲೆ ಇಲ್ಲೇ ಹೊರಗೆ ಬಂದಿದ್ದೀನಿ.
ಎಸ್ ಫ್ರೆಂಡ್ಸ್, ವಾಕಿಂಗ್ ಮುಗೀತು. ಸೊ ನೋಡಿ, ಇಲ್ಲೊಂದಿಷ್ಟು ಹೂವು ಕಿತ್ಕೊಟ್ಟಿದ್ದೆ ಜಿಜ್ಜಿಗೆ ಮುಡ್ಸು ಅಂತ, ಇಲ್ಲೇ ಇಟ್ಟಿದ್ದಾಳೆ. ಆ್ಯಂಡ್ ಹಾಗೆ ಇಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ದುಂಡ್ಮಲ್ಗೆ, ಎರಡು ದುಂಡ್ಮಲ್ಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಫಾರ್ಮೇಷನ್ ಆಗಿದೆ, ಕಂಪ್ಲೀಟು ಚೆನ್ನಾಗಿ ಚಿಗುರುತ್ತಾ ಇದೆ. ಮಳೆ ಬಂತಲ್ಲ, ಸೊ ಬೇಗ ಬೇಗ ಚಿಗುರಿ ಎಲ್ಲ ಕಡೆ ಮೊಗ್ಗು ಬಿಡ್ತಾ ಇದೆ. ನಮ್ಮ ಪುಟಾಣಿಗೆ ಇಲ್ಲಿಗೆ ಬರೋದಂದರೆ ಸಖತ್ ಇಷ್ಟ. ಸೊ ಅವಳು ಬಂದೆಲ್ಲ ಮುಟ್ಟಿ ಎಲ್ಲ ನೋಡ್ತಾಳೆ, ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಆ್ಯಂಡ್ ಹಾಗೆ ಇಲ್ಲಿ ಯೆಲ್ಲೋ ಕಲರ್ ಗುಲಾಬಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಆಗಲೇ ಒಂದು ಎರಡು ಬಿಟ್ಟಿತ್ತು, ನಾನು ಆಲ್ರೆಡಿ ಕಟ್ ಮಾಡಿದ್ದೀನಿ. ಸೊ ಅದು ಬಿಟ್ಟರೆ ಇಲ್ಲಿ ಎಷ್ಟೊಂದು ಬರ್ಡ್ಸ್, 3 ಬರ್ಡ್ಸ್ ಇದೆ. ಆ್ಯಂಡ್ ಇಲ್ಲಿ ಇದೊಂದು, ಮತ್ತು ಇದರಲ್ಲಿ ಪಿಂಕಲ್ಲಿ 3 ಬರ್ಡ್ಸ್ ಇದೆ. ಸೊ ಇದೆಲ್ಲ. ಆ್ಯಂಡ್ ಇಲ್ಲಿ ನೋಡಿ ಸಣ್ಣ ಪಾಟಲ್ಲಿ ಇದು ಸ್ಟಾರ್ ಗುಲಾಬಿ, ಅಂದರೆ ಸ್ಟಾರ್ ಶೇಪಲ್ಲಿ ಬರುತ್ತಲ್ಲ ಅದು. ಇದು ಕೂಡ ಹೂವು ಬಿಟ್ಟಿತ್ತು, ಮೊನ್ನೆ ಕಟ್ ಮಾಡಿದ್ದು. ಆ್ಯಕ್ಚುಲಿ ಇದು ಮಾಡಿದ್ಮೇಲೆ ಒಂದು ಅರ್ಧ ಅಡಿ ಕಟ್ ಮಾಡು ಅಂತ ಹೇಳಿಲ್ಲ ನಮ್ಮ ಅಕ್ಕ, ಮಾಡಬೇಕು. ಸೊ ಇದು ಎಲ್ಲ ಚಿಗುರು ಹೊಡಿತಾ ಇದೆ. ಆ್ಯಂಡ್ ಹಾಗೆ ನೋಡಿ, ಅಯ್ಯೋ ನಮ್ಮ ಪುಟಾಣಿ ಮೊಗ್ಗೆಲ್ಲ ಕೀಳ್ತಾ ಇದೆ. ಅಯ್ಯೋ ಮೊಗ್ಗಿಲ್ಬಾರ್ದಮ್ಮ, ಅಯ್ಯೋ ಅಯ್ಯೋ ವಾ ಬಂಗಾರಿ ಮೊಗ್ಗೆಲ್ಲ ಕಿತ್ತಾಕ್ತಿದ್ಯಾ, ಹೂ ಕಿತ್ಕೋ ತಗೋ. ಅಯ್ಯೋ ಎಷ್ಟು ಚೆನ್ನಾಗಿ ಬಿಡೋ ಮೊಗ್ಗನ್ ಕಿತ್ತಾಕಿದೆಯಲ್ಲ ಬಂಗಾರಿ ನೀನು. ಅಲ್ಲೊಂದು ಇಲ್ಲೊಂದು ಕೈಯಲ್ಲಿ ಇಟ್ಕೊಂಡು ಇಲ್ಲಿ ಮೊಗ್ಗೆಲ್ಲ ಕಿತ್ಬಿಟ್ಟಾರ ನೋಡಿ, ನೋಡೇ ಇಲ್ಲ. ಛೇ ಪುಟಾಣಿ, ಇಲ್ಲಿ ಎರಡು ಇಟ್ಕೊಂಡಿದೀಯ ಇಲ್ಲಿ. ಅಯ್ಯೋ ತಗೋ ಹೂ ತಗೋ, ಹಂಗೆಲ್ಲ ಕೀಳ್ಬಾರ್ದು ಮೊಗ್ಗು. ಒಂದು ನಿಮಿಷ ಆ ಕಡೆ ಈ ಕಡೆ ತಿರ್ಗೋಂಗಿಲ್ಲ, ಎಲ್ಲ ಈ ಥರ ಕೆಲಸಗಳು ಮಾಡೋದು. ಅಷ್ಟೊಂದು ಮೊಗ್ಗು, ಅಯ್ಯೋ ಬಂಗಾರಿ 5 ಮೊಗ್ಗು ಕಿತ್ತಾಕಿದ್ಯಾ ನೀನು, ಕೀಳ್ಬಾರ್ದು. ಹೂ ತಗೋ, ಹೂ ತಗೋ, ಇದು ತಗೋ, ಇದು ತಗೋ, ಜಿಜ್ಜಿಗೆ ಮುಡ್ಸಂತೆ. ಅಯ್ಯ ಬಿಸಾಕ್ಬಾರ್ದಂಗೆ. ಪಾ ಏನು ಕಿತಾಪತಿಗಳಪ್ಪ ಎಲ್ಲ. ಇದಕ್ಕೆ ನನಗೆ ವಿಡಿಯೋ ಎಲ್ಲ ಮಾಡೋಕ್ಕೆ ಆಗಲ್ಲ.
ಸೊ ಅವಳನ್ನು ಗಾರ್ಡನ್ನ ಕರ್ಕೊಂಡು ಬಂದು ದೇವ್ರಿಗೆ ಹೂವು ಮುಡಿಸಿ ಪೂಜೆ ಮಾಡಿ ಆ್ಯಸ್ ಯೂಶ್ವಲ್ ಇನ್ನು ನಮ್ಮ ಈವ್ನಿಂಗ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಹಸ್ಬೆಂಡ್ ಕೂಡ ಬಂದರು, ಅವರಿಗೂ ಬೇಗ ಬೇಗ ಎಲ್ಲ ಊಟಕ್ಕೆ ಎಲ್ಲ ಕೊಟ್ಟು ಪಾಪುಗೂ ಊಟ ಎಲ್ಲ ಮಾಡಿಸಿ ಆ್ಯಸ್ ಯೂಶ್ವಲ್ ನಮ್ಮ ರೊಟೀನ್ ಸ್ಟಾರ್ಟ್ ಆಗುತ್ತೆ ಈವ್ನಿಂಗಿದ್ದು. ಎಸ್ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಈವ್ನಿಂಗ್ ಸಾರಿ ಈ ದಿವಸದ ಲಾಗ್. ಹೋಪ್ ಈ ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾವು ನಿಮಗೆ ಸಿಗ್ತೀವಿ ಮುಂದಿನ ಒಂದು ಲಾಗಲ್ಲಿ. ಅಲ್ಲಿವರೆಗೂ take care, bye bye, have a nice day.